ನಮಸ್ತೆ, Nishita Aduge Manege ಸ್ವಾಗತ. ಇವತ್ತು ಸೋರೆಕಾಯಿ ಪಲ್ಯ ಹೇಗೆ ಮಾಡೋದು ಅಂತಂದೇಳಿ ನೋಡೋಣ. ಮೊದಲಿಗೆ ನಾನು ಒಂದು ಸೋರೆಕಾಯಿ ತೊಗೊಂಡಿದ್ದೀನಿ. ನೋಡಿ, ಈ ಥರ ಆಗಿದೆ. ಸೋರೆಕಾಯಿನ ತೊಗೊಂಬಂದು ಎರಡು ಮೂರು ದಿನ ಆಯಿತು, ಫ್ರಿಜ್ಜಲ್ಲಿ ಇಟ್ಟಿದ್ದೆ. ಸೊ ಅದಕ್ಕೋಸ್ಕರ ಈಗ ಆಗಿದೆ. ಇದನ್ನೆಲ್ಲ ನಾನು ಮೇಲಿಂದ ಸಿಪ್ಪೆ ತಕ್ಕೊಂಡಿದ್ದೀನಿ. ಸಿಪ್ಪೆ ತಕ್ಕೊಳ್ತೀನಿ ಸೋರೆಕಾಯಿದು. ಅದಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು? ಎಣ್ಣೆ, ಸಾಸಿವೆ, ಜೀರಿಗೆ, ಕಡಲೆಬೇಳೆ, ಕಡಲೆ ಅರಿಶಿನ ಮತ್ತು ಸಾಂಬಾರು ಪುಡಿ, ಕರಿಬೇವು, ಕೊತ್ತಂಬರಿ ಮತ್ತು ಕಾಯಿ ತುರಿ, ಒಂದು ಈರುಳ್ಳಿ ತೊಗೊಂಡಿದ್ದೀನಿ, ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಸೋರೆಕಾಯಿನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇಷ್ಟು ಇಂಗ್ರೀಡಿಯೆಂಟ್ಸು ಸೋರೆಕಾಯಿ ಪಲ್ಯಕ್ಕೆ ಬೇಕು. ಮತ್ತು ಎರಡರಿಂದ ಮೂರು ಹಸಿಮೆಣ್ಸಿನ್ಕಾಯಿ. ಒಂದು ಬಾಣಲೆ ತೊಗೊಂಡು ಬಾಣಲೆಗೆ ಒಂದು ಮೂರರಿಂದ ನಾಲ್ಕು ಸ್ಪೂನು ಎಣ್ಣೆ ಹಾಕ್ಕೊಳ್ತೀನಿ. ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್ ಸೋರೆಕಾಯಿ ಪಲ್ಯ. ನಾವು ನಾರ್ಮಲ್ ಯಾವ ಥರ ಹೀರೆಕಾಯಿ ಪಲ್ಯ ಇರುತ್ತೆ ನೋಡು, ಅದೇ ಥರ ಟೇಸ್ಟು ಅನಿಸುತ್ತೆ, ಅದೇ ಥರ ಫ್ಲೇವರು ಬರುತ್ತೆ ನಿಮಗೆ, ಅದೇ ಥರ ಅಂತ ಅನಿಸುತ್ತೆ. ನೋಡಿ ಬೇಕಾದ್ರೆ ಯಾರೆಲ್ಲ ಇಷ್ಟಪಡಲ್ಲ ಈ ಥರ ಸೋರೆಕಾಯಿ ಪಲ್ಯ, ಈ ಥರ ಮಾಡ್ಕೊಂಡು ತಿಂದರೆ ತುಂಬ ಟೇಸ್ಟಿಯಾಗಿರುತ್ತೆ, ಈಸಿಯಾಗಿರುತ್ತೆ. ಇದು ಜಾಸ್ತಿ ಬೇಯಿಸೋ ಅವಶ್ಯಕತೆಯೇ ಇಲ್ಲ ಅಂತಲೇ ಹೇಳ್ಬೋದು. ನಾವು ನಾಲ್ಕು ಸ್ಪೂನ್ ಎಣ್ಣೆ ಹಾಕ್ಕೊಂಡೆ ಅಲ್ವಾ, ಅದಕ್ಕೆ ಸಾಸಿವೆ ಜೀರಿಗೆ ಹಾಕ್ಕೊಂಡಿವಿ. ಸೀ ಸಾಸಿವೆ ಜೀರಿಗೆ ಅದೆಲ್ಲ ಸ್ವಲ್ಪ ಫ್ರೈ ಆದ ತಕ್ಷಣ ಅದಾದ ತಕ್ಷಣ ಒಂದು ಸ್ಪೂನನ್ನು ಕಡಲೆಬೇಳೆನ ಹಾಕ್ಕೊಳ್ತಿದ್ದೀನಿ. ಕಡಲೆಬೇಳೆನಾದರೂ ಹಾಕೋ ಕಡಲೆಬೇಳೆನಾದ್ರೂ ಹಾಕ್ಕೊಬೋದು, ಹೆಸರುಬೇಳೆನ ಹಾಕ್ಕೊಬೋದು. ಯಾವ್ದು ಹಾಕ್ಕೊಂಡ್ರು ಟೇಸ್ಟ್ ಡಿಫ್ರೆಂಟಾಗಿರುತ್ತೆ, ಚೆನ್ನಾಗೂ ಕೂಡ ಆಗಿರುತ್ತೆ. ನಾನು ಖಾರಕ್ಕೆ ಎರಡರಿಂದ ಮೂರು ಹಸಿಮೆಣ್ಸಿನ್ಕಾಯಿನ ಹಾಕ್ಕೊಳ್ತಿದ್ದೀನಿ. ಎಣ್ಣೆಲೇ ಹಸಿಮೆಣ್ಸಿನ್ಕಾಯಿನ ಹಾಕ್ಕೊಳ್ಳಿ, ಹೆಚ್ಚು ಜಾಸ್ತಿ ಹೇಳಬೇಕು ಅಂದರೆ ಎಣ್ಣೆಲೇ ಹಾಕ್ಕೊಳ್ಳಿ. ಫಸ್ಟಿಗೆ ಎಣ್ಣೆ ಮೆಣ್ಸಿನ್ಕಾಯಿ ಹಾಕ್ಕೊಳ್ಳೋದ್ರಿಂದ ಅದ್ರ ಖಾರಾಂಶ ಬಿಡುತ್ತೆ. ಸೊ ಅದಕ್ಕೋಸ್ಕರನೇ ಎಣ್ಣೆಲೆ ನಾವು ಹಸಿಮೆಣ್ಸಿನ್ಕಾಯಿನ ಹಾಕೋಬೇಕು. ಒಬ್ಬೊಬ್ರು ಈರುಳ್ಳಿ ಆದಮೇಲೆ ಹಸಿಮೆಣ್ಸಿನ್ಕಾಯಿ ಹಾಕ್ತಿದ್ರು, ಅದ್ರ ಬದಲು ಫಸ್ಟ್ ಈರುಳ್ಳಿ ಮೆಣ್ಸಿನ್ಕಾಯಿ ಹಾಕ್ಬಿಟ್ಟು ಆಮೇಲೆ ಕರಿಬೇವು, ಆಮೇಲೆ ಈರುಳ್ಳಿ ಹಾಕ್ಕೊಂಡ್ಬಿಟ್ಟು ಒಂದು ಎರಡರಿಂದ ಮೂರು ನಿಮಿಷ ಇದನ್ನು ಫ್ರೈ ಮಾಡ್ಕೊಳ್ತೀನಿ. ಇದೆಲ್ಲ ಎರಡು ನಿಮಿಷ ಎರಡರಿಂದ ಮೂರು ನಿಮಿಷ ಸ್ವಲ್ಪ ಕೆಂಪಗಾಗೋವರೆಗೂ ಬಿಟ್ಟು ನಾವೇನು ಸೋರೆಕಾಯಿನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿರ್ತೀವಲ್ವ, ಅದನ್ನೆಲ್ಲ ಇದಕ್ಕೆ ನಾನು ಹಾಕ್ಕೊಳ್ತೀನಿ. ನೋಡಿ, ಕಾಣಿಸ್ತಾ ಇದೆ ಅಲ್ವಾ? ಒಂದು ಈರುಳ್ಳಿನ ತೊಗೊಂಡಿದ್ದೀನಿ. ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್ ಈ ಸೋರೆಕಾಯಿ ಪಲ್ಯ. ರೊಟ್ಟಿ ಚಪಾತಿ ಜೊತೆ ಒಳ್ಳೆ ಕಾಂಬಿನೇಷನ್ ಅಂತ ಹೇಳ್ಬೋದು. ನೋಡಿ, ಕಾಣಿಸ್ತಾ ಇದೆಯಲ್ವ? ಇದೆಲ್ಲ ಆದಮೇಲೆ ನೋಡಿ ಫ್ರೈ ಆಯಿತು ಈರುಳ್ಳಿ. ಈರುಳ್ಳಿ ಎಲ್ಲ ಫ್ರೈ ಆದಮೇಲೆ ನೆಕ್ಸ್ಟು ಸೋರೆಕಾಯಿನ ಸಿಪ್ಪೆ ತಗೊ ತೆಗೆಸ್ಕೊಂಡಿದ್ದೀನ, ತೆಗೆದು ತೊಳೆದಿಟ್ಕೊಂಡಿದ್ದೀನಿ. ಆ ಸೋರೆಕಾಯಿನ ನಾನು ಇದಕ್ಕೆ ಹಾಕ್ಕೊಳ್ತೀನಿ. ನೋಡಿ, ಕಾಣಿಸ್ತಾ ಇದೆಯಲ್ಲ, ಎಷ್ಟು ಚೆನ್ನಾಗಿದೆ ಈ ಸೋರೆಕಾಯಿ ಪಲ್ಯ. ತಿಂತಾನೆ ಇದ್ದರೆ ತಿಂತಾನೆ ಇರಬೇಕು ಅನಿಸುತ್ತೆ. ಯಾವಾಗಲೂ ಆ ಪಲ್ಯ ಈ ಪಲ್ಯ ತಿನ್ನೋದು ತಿಂತಾ ಇದ್ ತಿಂತಿರ್ತೀವಲ್ವ, ಈ ಥರ ಡಿಫ್ರೆಂಟಾಗಿ ಸೋರೆಕಾಯಿ ಪಲ್ ಪಲ್ಯ ತಿನ್ ತಿನ್ನಬೇಕು ಅಂತ ಅನಿಸಿದ್ರೆ ಈ ಥರ ಮಾಡ್ಕೊಂಡು ತಿನ್ನಿ. ಈಸಿಯಾಗಿಯೂ ಇರುತ್ತೆ, ಬೇಗ ಕೂಡ ಆಗುತ್ತೆ. ನೋಡಿ, ಎಷ್ಟು ಸೋರೆಕಾಯಿನ ಹಾಕ್ಕೊಂಡು ಒಂದು ಎರಡರಿಂದ ಮೂರು ನಿಮಿಷ ಎಣ್ಣೆಲಿ ಫ್ರೈ ಮಾಡ್ಕೊಳ್ತೀನಿ. ಎಣ್ಣೆಲೆ ಬೇಯ ತರಕಾರಿಗಳನ್ನ ಎಣ್ಣೆಲೆ ಬೇಯಿಸಿದರೆ ಅದು ಒಂಥರ ಟೇಸ್ಟ್ ಇರುತ್ತೆ. ಎಣ್ಣೆಲಿ ಬೇಯಿಸೋದು ನೀರಲ್ಲಿ ಬೇಯಿಸೋದು ಟೇಸ್ಟು ಡಿಫ್ರೆಂಟಾಗಿರುತ್ತೆ ಅಲ್ವಾ. ಒಂದು ಎರಡರಿಂದ ಮೂರು ನಿಮಿಷ ಎಣ್ಣೆಲಿ ಫ್ರೈ ಆದಮೇಲೆ ಒಂದು ಅರ್ಧ ಸ್ಪೂನು ಅರಿಶಿನ ಹಾಕ್ಕೊಳ್ತೀನಿ ಫ್ರೆಂಡ್ಸ್. ಅರ್ ಅರಿಶಿನ ಜಾಸ್ತಿ ಜಾಸ್ತಿ ಯೂಸ್ ಮಾಡಿ ಅಂತಲೇ ಹೇಳಿ, ಮಕ್ಕಳ ಬುದ್ಧಿಶಕ್ತಿಗಳು ಅರಿಶಿನ ತುಂಬ ಯೂಸ್ ಅಂತಲೇ ಹೇಳ್ಬೋದು.
ಅರಿಶಿನ ಆಮೇಲೆ ಗಾಯಗಳು ಏನಾದರೂ ಆದರೆ ಅದರಂಥ ಹೋಗಲಾಡುವಂಥ ಹೋಗಲಾಡಿಸುವಂಥ ಶಕ್ತಿ ಅರಿಶಿಣದಲ್ಲಿದ್ದು ಜಾಸ್ತಿ. ಅದಕ್ಕೋಸ್ಕರ ಅರಿಶಿನ ಯೂಸ್ ಮಾಡಿ ಅಂತ ಹೇಳ್ತಿದ್ದೀನಿ. ನೆಕ್ಸ್ಟು ಒಂದು ಅರ್ಧ ಸ್ಪೂನ್ ಸಾಂಬಾರು ಪುಡಿ ಮತ್ತು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ಹಾಕ್ಕೊಳ್ತಿದ್ದೀನಿ. ಇದಕ್ಕೆ ಗರಂ ಮಸಾಲ ಕೂಡ ಹಾಕೋಬೋದು, ಇಲ್ಲಾಂದರೆ ನಾರ್ಮಲ್ ನಾವು ಮನೇಲಿ ಯಾವ ಥರ ಸಾಂಬಾರು ಪುಡಿ ಯೂಸ್ ಮಾಡ್ತೀವಿ ನೋಡಿ ಅದನ್ನು ಕೂಡ ಹಾಕ್ಕೊಳ್ಬೋದು. ನೋಡಿ, ಎಲ್ಲವೂ ಆಯ್ತಲ್ವ. ಒಂದು ಮೂರಿಂದ ನಾಲ್ಕು ನಾಲ್ಕು ನಿಮಿಷ ಎಣ್ಣೆಲಿ ಫ್ರೈ ಆಗಬೇಕು. ಎಣ್ಣೆಲಿ ಫ್ರೈ ಆದಮೇಲೆ ನಾವು ನೀರು ಹಾಕ್ಕೊಂಡಿದ್ದೀನಿ. ನೀರು ಹಾಕ್ಕೊಂಡು ಬೇಯಿಸ್ಕೊಳ್ತೀನಿ. ಫುಲ್ ಬೇಯಬೇಕನ್ನೋರು ನೀರು ಹಾಕ್ಕೊಳ್ಳಿ, ಬೇಡ ನಮಗೆ ತರಕಾರಿ ನಾವು ಅರ್ಧ ಅರ್ಧ ಈ ತಿಂತೀವಿ ಅಂತೀವಲ್ವ ಅಂಥವ್ರಿಗೆ ಆ ಥರ ಎಣ್ಣೆಲಿ ಫ್ರೈ ಆಗಿ ಕೂಡ ಹಾಗೆ ಕೂಡ ತಿನ್ಬೋದು. ನಮಗೆ ಒಬ್ಬರು ಲಿಕ್ವಿಡ್ ಬೇಕು, ನಮ್ಮ ಮನೇಲಿ ಬೇಬಿ ಇದೆ, ಸೊ ಅದಕ್ಕೋಸ್ಕರ ಸ್ವಲ್ಪ ಲಿಕ್ವಿಡ್ ಇಷ್ಟಪಡ್ತಾರೆ ಅನ್ನೋದಕ್ಕೋಸ್ಕರ ಸ್ವಲ್ಪ ನೀರು ಹಾಕ್ಕೊಳ್ತೀನಿ. ನೀರಿಲ್ದೇನೂ ಮಾಡ್ಕೊಳ್ಬೋದು. ನೋಡಿ, ಈ ಥರ ಕಾಣಿಸ್ತಾ ಇದೆ ಅಲ್ವಾ. ಚೆನ್ನಾಗಿ ಬೇಯಬೇಕು. ಬೆಂದಾದಮೇಲೆ ಫ್ಲೇವರ್ ಕೂಡ ತುಂಬ ಚೆನ್ನಾಗಿ ಬಿಟ್ಕೊಳ್ಳುತ್ತೆ ಫ್ರೆಂಡ್ಸ್. ನೋಡಿ, ಬೆಂತಲ್ವ. ಬೆಂದಾದಮೇಲೆ ಒಂದು ಆಮೇಲೆ ಲಾಸ್ಟಿಗೆ ನಾವೇನು ತುರಿದಿಟ್ಕೊಂತ ಕಾಯಿ ತುರಿ ತೊಗೊಂಡಿದ್ದೀವಲ್ವ, ಕಾಯಿ ತುರಿ ಮತ್ತು ಕೊತ್ತಂಬರಿನ ಲಾಸ್ಟಿಗೆ ಆ್ಯಡ್ ಮಾಡ್ಕೊಳ್ತಿದ್ದೀನಿ. ನಾವು ತೆಂಗಿನಕಾಯಿ ತುರಿ ತೆಂಗಿನಕಾಯಿನ ಜಾಸ್ತಿ ಜಾಸ್ತಿ ಯೂಸ್ ಮಾಡಿ ಅಂತಲೇ ಹೇಳ್ತೀವಿ. ತೆಂಗಿನಕಾಯಿ ಜಾಸ್ತಿ ಯೂಸ್ ಮಾಡೋದ್ರಿಂದ ಏನು ಇದು ಲಕ್ವ ಹೊಡೆಯುತ್ತೆ ಅಂತಾರಲ್ವ, ಅದನ್ನು ಹೊಡೆಯುವಂಥ ಚಾನ್ಸ್ ಅದು ಕಡಿಮೆ ಮಾಡುತ್ತೆ. ಯಾವುದೇ ಕಾರಣಕ್ಕೂ ಲಕ್ವನ ಹೊಡೆಯೋದಿಲ್ಲ ಅನ್ನೋದಕ್ಕೋಸ್ಕರ ಅಂತಲೇ ಹೇಳ್ತೀವಿ. ಓಕೆನಾ? ಜಾಸ್ತಿ ತೆಂಗಿನಕಾಯ್ದಲ್ಲೇ ಯೂಸ್ ಮಾಡಿ ಅಂತ ಹೇಳ್ತಾ ನೋಡಿ, ಈ ಥರ ಕಾಣಿಸ್ತಾ ಇದೆ ಅಲ್ವಾ ಸೋರೆಕಾಯಿ ಪಲ್ಯ. ನೀವು ಕೂಡ ಇದೇ ಥರ ಟ್ರೈ ಮಾಡಿ ಹೇಗಾಗಿದೆ ಅಂತಂದೇಳಿ ಕಮೆಂಟ್ ಮೂಲಕ ತಿಳಿಸಿ. ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ friends, thank you thank you so much.